S. S. Rajamouli ಹಾಗೂ ಪತ್ನಿ ರಮಾ ಡ್ಯಾನ್ಸ್ ರಿಹರ್ಸಲ್ ಮಾಡ್ತಾ ಇರುವ ವಿಡಿಯೋ ಸಖತ್ ವೈರಲ್ ಆಗಿದೆ. ತೆಲುಗು ನಿರ್ದೇಶಕ ರಾಜಮೌಳಿ ಪ್ರತಿಭೆ ಬಗ್ಗೆ ಬಿಡಿಸಿ ಹೇಳುವುದು ಬೇಕಾಗಿಲ್ಲ. ಅದ್ಭುತ ಸಿನಿಮಾಗಳ ಮೂಲಕ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಜಕ್ಕಣ್ಣ ಕ್ರೇಜ್ ಸಂಪಾದನೆ ಮಾಡಿದ್ದಾರೆ. RRR cinema ಮಾಡಿ ಜೇಮ್ಸ್ ಕ್ಯಾಮರೂನ್ ಬಳಿಯೂ ಮೌಳಿ ಮೆಚ್ಚುಗೆಯನ್ನ ಪಡೆದುಕೊಂಡಿದ್ರು. ಹಾಲಿವುಡ್ನಲ್ಲೂ ಈ ಸಿನಿಮಾ ಸದ್ದು ಮಾಡಿದ್ದು ವಿಶೇಷ. ರಾಜಮೌಳಿ ಚಿತ್ರಕಥೆ, ಚಿತ್ರ ನಿರೂಪಣೆ, ನಿರ್ದೇಶನದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಇವತ್ತು ಜಕ್ಕಣ್ಣನನ್ನು ನಂಬಿ ನೂರಾರು ಕೋಟಿ ಬಂಡವಾಳ ಹೂಡಲು ನಿರ್ದೇಶಕರು ಸಿದ್ಧರಾಗಿದ್ದಾರೆ. ಮೊದಲು ಧಾರಾವಾಹಿಗೆ ಸಹಾಯಕರಾಗಿ ಕೆಲಸ ಮಾಡಲು ಆರಂಭಿಸಿದ ರಾಜಮೌಳಿ ಬಳಿಕ ಚಿತ್ರ ನಿರ್ದೇಶನಕ್ಕೆ ಇಳಿದಿದ್ರು. ಸ್ಟೂಡೆಂಟ್ ನಂಬರ್ 1 ಸಿನಿಮಾ ಮೂಲಕ ಸ್ವತಂತ್ರ ನಿರ್ದೇಶಕರಾಗಿ ಜಕ್ಕಣ್ಣ ಸಕ್ಸಸ್ ಕಂಡ್ರು. ಬಳಿಕ ಸಾಕಷ್ಟು ಹಿಟ್ ಸಿನಿಮಾಗಳನ್ನ ರಾಜಮೌಳಿ ಕೊಟ್ಟಿದ್ದಾರೆ. ಸದ್ಯ ಮಹೇಶ್ ಬಾಬು ಕಾಂಬಿನೇಷನ್ ಅಲ್ಲಿ ಪ್ಯಾನ್ ವರ್ಲ್ಡ್ ಸಿನಿಮಾ ಪ್ಲಾನ್ ಮಾಡ್ತಿದ್ದಾರೆ. ಶೀಘ್ರದಲ್ಲೇ ಸಿನಿಮಾ ಸೆಟ್ಟೇರಲಿದೆ. ಸದ್ಯ ಚಿತ್ರದ ಪ್ರೀ ಪ್ರೊಡಕ್ಷನ್ ವರ್ಕ್ ಶುರುವಾಗಿದೆ. ಇದೆಲ್ಲದರ ನಡುವೆ ರಾಜಮೌಳಿ ತಮ್ಮ ಪತ್ನಿ ರಮಾ ಜೊತೆ ಡ್ಯಾನ್ಸ್ ಕ್ಲಾಸ್ನಲ್ಲಿ ಹೆಜ್ಜೆ ಹಾಕ್ತಾ ಇರುವ ವಿಡಿಯೋ ಸಖತ್ ವೈರಲ್ ಆಗ್ತಾ ಇದೆ. ಇತ್ತೀಚೆಗೆ ಪತ್ನಿ ಜೊತೆ ಜಕ್ಕಣ್ಣ ಮದುವೆ ಸಮಾರಂಭವೊಂದರಲ್ಲಿ ಹೆಜ್ಜೆಯನ್ನ ಹಾಕಿದ್ರು. ಅದಕ್ಕಾಗಿ ರಿಹರ್ಸಲ್ ನಡೆಸಿರುವ ವಿಡಿಯೋ ಇದು. ಇನ್ನು ಮೌಳಿ ಸಿಂಪಲ್ ಸ್ಟೆಪ್ಸ್ ನೋಡಿ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಅಂದಹಾಗೆ ರಮಾ ಕೂಡ ಕಾಸ್ಟ್ಯೂಮ್ ಡಿಸೈನರ್ ಆಗಿ ರಾಜಮೌಳಿ ನಿರ್ದೇಶನದ ಸಿನಿಮಾಗಳಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. ರಾಜಮೌಳಿ ಹಾಗೂ ರಮಾ ಡ್ಯಾನ್ಸ್ ರಿಹರ್ಸಲ್ ವಿಡಿಯೋ ನೋಡಿ ಅಭಿಮಾನಿಗಳು ಕ್ರೇಜಿ ಕಾಮೆಂಟ್ ಅನ್ನ ಮಾಡ್ತಿದ್ದಾರೆ. ಜಕ್ಕಣ್ಣ ಮಿಸ್ಟರ್ ಪರ್ಫೆಕ್ಷನಿಸ್ಟ್. ತಮ್ಮ ಸಿನಿಮಾಗಳಲ್ಲಿ ಹಾಡುಗಳನ್ನ ಬಹಳ ಸೊಗಸಾಗಿ ಶೂಟ್ ಮಾಡ್ತಾರೆ. ಡ್ಯಾನ್ಸ್ ವಿಚಾರದಲ್ಲೂ ಕೂಡ ಬಹಳ ಕೇರ್ ತೆಗೆದುಕೊಳ್ತಾರೆ. ತಾವು ಅಂದುಕೊಂಡ ಮಟ್ಟಿಗೆ ಟೇಕ್ ಓಕೆ ಆಗುವವರೆಗೂ ಬಿಡುವವರಲ್ಲ. RRR ಚಿತ್ರದ ನಾಟು ನಾಟು ಗೀತೆಗೆ ಮೌಳಿ ಒಪ್ಪುವಂತೆ ಹೆಜ್ಜೆ ಹಾಕುವುದು ಬಹಳ ಕಷ್ಟ ಆಯಿತು ಅಂತ ಚರಣ್ ತಾರಕ್ ಹೇಳಿದ್ರು. ಸದ್ಯ ಮೌಳಿ ಡ್ಯಾನ್ಸ್ ರಿಹರ್ಸಲ್ ನೋಡಿದ ಅಭಿಮಾನಿಗಳು ಈಗ ಅರ್ಥ ಆಯ್ತಾ ಡ್ಯಾನ್ಸ್ ಮಾಡೋದು ಎಷ್ಟು ಕಷ್ಟ ಅಂತ ಈ ರೀತಿಯಾಗಿ ಒಂದಷ್ಟು ಕಮೆಂಟ್ ಅನ್ನ ಮಾಡ್ತಾ ಇದ್ದಾರೆ.